ಹಲೋ ಫ್ರೆಂಡ್ಸ್, ಮಂಗಳವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವೀಡಿಯೋ ನೋಡೋಣ. ಅದಕ್ಕೂ ಮುಂಚೆ ವೀಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ. ಮೊದಲಿಗೆ ವಿಶಾಲಾಕ್ಷಿ ಫೋನ್ ಮಾಡಿಬಿಟ್ಟು, ಇವತ್ತೇನು ಅಂತ ನೆನಪಿದೆ ತಾನೇ, ಎಲ್ಲ ಚೆನ್ನಾಗಿ ನೆನಪಿದೆ ಅಲ್ವಾ? ಹೌದು, ನೀವು ಧೈರ್ಯವಾಗಿರಿ, ಧೈರ್ಯ ನನಗೆ ಯಾಕೆ, ನಿಮ್ಮ ಕೊಬ್ಬು ತಾನೇ ಕರಗಿಸ್ತೀನಿ ಅನ್ನಿರೋದು ಅಂತ ಹೇಳಿದಾಗ, ಇವತ್ತು ಅವಳು ಕೊಬ್ಬನ್ನ ಮುರು ಮುರಿತೀನಿ ಅಂತ ಹೇಳಿ ಹೊರಗಡೆ ಬರ್ತಾಳೆ. ಮನೋಜ ಕೂತ್ಕೊಂಡು ದೋಸೆ ತಿಂತಾ ಇರ್ತಾನೆ. ಏ ಮನೋಜ, ಏನೋ ದೋಸೆ ಮೇಲೆ ದೋಸೆ ದೋಸೆ ಮೇಲೆ ದೋಸೆ ಹಾಕೊಂಡು ತಿಂತಾ ಇದೆಯಾ? ಹಿಂಗೆ ತಿಂತಾಯಿತ್ತು ಅಂತ ಅಂದರೆ ಕೆಲಸಕ್ಕೆ ಯಾವಾಗಲೂ ಹೋಗ್ತೀಯಾ? ತಿಂದ್ಬಿಟ್ಟು ಹೋಗ್ತೀನಿ ಇರಮ್ಮ, ಹೋಗಿ ತಿಂದ್ಬಿಟ್ಟು ಅಲ್ಲಿ ಗೋ ಅಂತ ಹೇಳ್ಕೊಂಡು ಮಲ್ಕೊಳ್ಳೋದಕ್ಕ ಸಾಕು ಹೋಗು ಅಂತ ಹೇಳ್ತಾನೆ. ಏನಮ್ಮ ನೀನು ಇನ್ನೂ ದೋಸೆ ತಿಂದಿಲ್ವಾ? ಇಲ್ಲ ಅತ್ತೆ, ನಾನು ಜ್ಯೂಸ್ ಮಾಡ್ಕೊಂಡಿದ್ದೀನಿ, ನನಗಿಷ್ಟೇ ಸಾಕು. ಹಾಂ, ನೀನು ಜಾಣೆ ಕಣಮ್ಮ, ಜಾಣೆ ಜಾಣೆ. ಇವ್ನು ನೋಡಿ ಇಲ್ಲಿ ದೋಸೆ ಮೇಲೆ ದೋಸೆ ಹಾಕೊಂಡು ತಿಂತಾ ಇದ್ದಾನೆ, ಮೊದಲು ಇವನ್ನ ಕರ್ಕೊಂಡು ಹೋಗು ಅಂತ ಹೇಳಿ ಹೇಳ್ತಾರೆ. ಆಗ ರೀ ಬಂದ್ರಾ ಅಪ್ಪ, ನೀನು ತಿಂಡಿ ತಿಂದೇನಪ್ಪ? ಹಾಂ ಆಯಿತು ಆಯಿತು, ಬಾರಪ್ಪ ನನ್ನ ಜೊತೆ ತಿನ್ನು, ನಡಿಯಪ್ಪ ಒಂದು ತಿಂತೀನಿ. ಏ ಬೇಡ ಬೇಡ ಬೇಡ, ಯಾಕೋ ಅವ್ರಾಗಲೇ ತಿಂದಿದ್ದಾರೆ, ಮತ್ತೆ ನೀನು ದೋಸೆ ತಿನ್ನಿಸ್ತೀನಿ ಅಂತ ಹೇಳಿ ತಿನ್ನಿಸ್ಬಿಟ್ಟು ಜೀರ್ಣ ಆಗಲ್ಲ, ಆಮೇಲೆ ಅಮ್ಮೋ ಅಯ್ಯೋ ಅಂತ ಅಂದ್ಕೊಂಡು ಕೂತ್ಕೋತಾರೆ. ನೀವು ಕೆಲ್ಸಕ್ಕೆ ಹೋಗಲ್ವೇನ್ರಿ? ಹೋಗ್ತೀನಿ. ಸರಿ ಮೊದಲು ಮೊದಲು ಹೋಗಿ ಅಂತ ಹೇಳ್ತಾರೆ. ಯಾಕೆ ಹಿಂಗಾಡ್ತಾ ಇದೆಯಾ ಅಂತ ಹೇಳಿದಾಗ, ಅಯ್ಯೋ ಏನು ಇಲ್ಲ ರೀ, ಕೆಲ್ಸಕ್ಕೆ ಹೋಗ್ತೀನಿ ಅಂತ ಹೇಳ್ತಾ ಇದ್ದೀರಾ, ಆಟೋ ಬಂದಿದೆ, ಅವನು ಚಾರ್ಜ್ ಮೇಲೆ ಚಾರ್ಜ್ ಹಾಕೊಂಡು ಹೋಗ್ತಾ ಇರ್ತಾನೆ, ನಾವು ನಮ್ಮ ಮನೆಯೇ ಬರ್ಕೊಡ್ಬೇಕಾಗುತ್ತೆ, ಮೊದಲು ನೀವು ಹೋಗ್ರಿ ಅಂತ ಹೇಳ್ತಾನೆ. ಆಗ ಮಾವ ಅಂತ ಹೇಳಿ ಬರ್ತಾಳೆ. ಏನೇ ಕೆಲ್ಸಕ್ಕೆ ಹೋಗ್ಬೇಕಿದ್ರೆ ನಿಂದು ಅಂತ ಹೇಳಿದಾಗ, ಏನಿಲ್ಲ ಅತ್ತೆ, ಲ ಬ್ಯಾಗ್ ಕೊಡೋದಕ್ಕೆ ಬಂದೆ ಅಂತ ಹೇಳ್ದೆ. ಹಾಂ ಕೊಡು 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 ರೀ, ಹೊರಡ್ರಿ ನೀವು ಅಂತ ಹೇಳಿದಾಗ, ಅಲ್ಲ ಒಂದು ಮಾತು ಹೇಳ್ತೀನಿ ನೋಡಿ, ನೀವು ಏನೇ ಮಾತಾಡಿದ್ರು ಕೂಡ ಬೆಳಗ್ಗೆ ಬಂದು ಮಾತಾಡೋರಂತೆ, ಮೊದಲು ನೀವು ಹೊರಡಿಪ್ಪ ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಆಗ ಏಯ್ ಏನೋ ನೀನು ಇನ್ನೂ ದೋಸೆ ತಿನ್ಕೊಂಡೇ ಕೂತಿದ್ಯಾ, ತಲೆ ಮೇಲೆ ಒಂದು ಹೊಡೆದ್ಬಿಡ್ತೀನಿ, ಈಗ ಕೊಟ್ಬಿಡ್ತೀಯ ಇಲ್ವೋ ಅಂತ ಹೇಳಿದಾಗ, ಅಮ್ಮ ಸುಮ್ಮನೆ ಕೊಡಮ್ಮ, ಇಲ್ಲಾಂದರೆ ಇದಕ್ಕೆ ನಾನು ಚಟ್ನಿ ಹಾಕೊಂಡು ತಿಂದ್ಬಿಡ್ತೀನಿ ಅಂತ ಹೇಳಿದಾಗ, ಏಯ್ ಮೊದಲು ಇಲ್ಲಿಂದ ಹೋಗು, ಇಲ್ಲ ಅಂತ ಅಂದರೆ ಹಂಗೆ ನಿನ್ನ ಅಂತ ಹೇಳಿದಾಗ, ಓ ಸರಿ ಸರಿ, ನೀರು ಕುಡಿಯಲ್ಲ ನಾನು, ಹಂಗೆ ಹೋಗ್ತಾ ನೀರು ದೋಸೆ ತಿನ್ಕೊಂಡು ಹೋಗ್ತೀನಿ ಅಂತ ಹೇಳಿದಾಗ, ಏನೋ ಒಂದು ತಿನ್ಕೊಂಡು ಹೋಗುವಂತೆ ಹೋಗೋ ರೋಹಿಣಿ, ಕರ್ಕೊಂಡೋಗಿ ನಿನ್ನ ಗಂಡಂಗೆ ಸ್ವಲ್ಪ ಸರಿಯಾಗಿ ಬುದ್ಧಿ ಹೇಳು ಅಂತ ಹೇಳಿ ಹೇಳ್ತಾನೆ. ಮನೋಜ್ ಬನ್ನಿ ಮನೋಜ್ ನೀವು ಅಂತ ಹೇಳಿ ಹೇಳ್ತಾಳೆ. ಇರು ರೋಹಿಣಿ, ಈ ಅಮ್ಮ ಯಾಕೆ ಹಿಂಗೆ ಆಡ್ತಾ ಇದ್ದಾರೆ ಅಂತಲೇ ಗೊತ್ತಿಲ್ಲ, ಸರಿ ಇಲ್ಲ ಈ ಅಮ್ಮ ಅಂತ ಹೇಳಿ ಹೇಳ್ತಾರೆ. ಶ್ರುತಿ ಬನ್ನಿಯಮ್ಮ, ಬಾ ಬಾ ತಿಂಡಿ ತಿನ್ನು ಅಂತ ಹೇಳಿದಾಗ, ಮೀನಮರಿ ಅಂತ ಹೇಳ್ತಾಳೆ. ಅವಳು ಏನು ಮಾಡೋಕ್ಕೆ ನಾನೇ ಬಡಿಸ್ತೀನಿ ಬಾ ಅಂತ ಹೇಳಿದಾಗ, ಮೀನವರೇ ನನಗೆ ತಿಂಡಿ ಮಧ್ಯಾಹ್ನ ಊಟ ಏನು ಬೇಡ, ಯಾಕೆ ಶ್ರುತಿ ಅಲ್ಲೇ ಆಫೀಸಲ್ಲಿ ತರಿಸ್ತಾರೆ, ಅಲ್ಲೇ ತಿನ್ಕೋತೀನಿ. ರವಿ ನೀನು ತಿನ್ನಲ್ವಾ ಅಂತ ಹೇಳಿದಾಗ, ತಿನ್ನಬೇಕು ಕಣೋ, ನನಗೆ ಒಂದೇ ಒಂದು ಸಾಕು. ಏ ಬಾರೋ ಬಾರೋ ಬಾರೋ, ಯಾಕೋ ಒಂದು ಐದಾರು ಪಾಂಕಂಬಿಡು ಅಂತ ಹೇಳಿದಾಗ, ಏಯ್ ಅವ್ನು ಒಂದು ಸಾಕು ಅಂತ ಇದ್ದಾನೆ, ನೀನೇ ಐದಾರು ತಿನ್ನು ಅಂತ ಹೇಳ್ತಾ ಇದೀಯಾ, ಬರೋ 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 ನೀನು ಕುತ್ಕೊಳ್ಳೋ, ತಿನ್ನು ತಿನ್ನೋ ಜಲ್ದಿ. ರೋ ಶ್ರುತಿ ನೀನು ಇಲ್ಲೇ ನಿಂತ್ಕೊಂಡು ಫೋನ್ ನೋಡ್ತಾ ಇರು, ಒಂದೇ ಒಂದು ದೋಸೆ ತಿಂತಾನೆ, ಕರ್ಕೊಂಡು ಹೋಗ್ಬಿಡು ಅಂತೆ ಅಂತ ಹೇಳ್ತಾನೆ. ಆಗ ಇವಳು ದೋಸೆ ಮಾಡೋದಕ್ಕೆ ಬರ್ತಾಳೆ. ಏ ನೀನು ಕುತ್ಕೋ ಹೋಗಿ, ನಾನೇ ದೋಸೆ ಮಾಡ್ತೀನಿ. ಏನೋ ನೀವು ದೋಸೆ ಮಾಡ್ತೀರಾ? ಲೇ ನನಗೆ ಕಾರ್ ಡ್ರೈವಿಂಗ್ ಅಲ್ಲ ಕಣೆ, ದೋಸೆ ಉಯ್ಯೋದು ರುಬ್ಬೋದು ಎಲ್ಲ ಬರುತ್ತೆ, ನೀನು ಕುತ್ಕೋ ಹೋಗು, ಶೇಪ್ ಚೆನ್ನಾಗಿರಲ್ಲ ಅಷ್ಟೇ ಅಂತ ಹೇಳಿ ಹೇಳ್ತಾನೆ. ಸರಿ ಆಯಿತು ಅಂತ ಹೇಳಿ, ಇದೇನಮ್ಮ ಇದು ಘಾಟು, ಒಳ್ಳೆ ಶುಂಠಿ ಘಾಟೆ ಇದ್ದಂಗಿದೆ, ಪರ್ಫ್ಯೂಮ್ ಮತ್ತೆ ಏನು ಪರ್ಫ್ಯೂಮೇ ಏನೋ, ಆಯ್ತೇನೋ ನಿಂದು? ಆಯಿತು ಆಯಿತು, ಏ ಹೊರಡೋ ನೀನು ಎದ್ದು ಹೊರಡೋ ಅಂತ ಹೇಳಿ ಹೇಳ್ತಾನೆ. ಸರಿ ಆಯಿತು ಅಂತ ಹೇಳಿ ಅವ್ರು ಹೋಗ್ತಾ ಇರ್ತಾರೆ. ಈ ಕಡೆ ಸೂರ್ಯ ಮೀನ ಇಬ್ಬರು ಕುತ್ಕೊಂಡು ತಿಂದು ತಿಂತಾ ಇರ್ತಾರೆ. ಅಷ್ಟರಲ್ಲಿ ಏ ಎಷ್ಟೊತ್ತು ತಿಂತೀಯೋ, ಬೇಗ ಬೇಗ ತಿನ್ನು ಅಂತ ಹೇಳಿದಾಗ, ಅದೆಲ್ಲ ನೀನು ಯಾಕೆ ಒಳ್ಳೆ ಆಮ್ಶಂಕೆ ಆಗಿರೋ ಆನೆ ಓಡಾಡ್ದಂಗೆ ಓಡಾಡ್ತಾ ಇದೆಯಲ್ಲ, ಏನಾಯಿತು ಅಂತ ಹೇಳಿದಾಗ, ತಟ್ಟೆ ಮುಂದೆ ತುಂಬ ಹೊತ್ತು ಕೂತ್ಕೋಬಾರ್ದು, ಬೇಗ ತಿಂದು ಎದ್ದೇಳೋ ಅಂತ ಹೇಳಿ ಹೇಳ್ತಾರೆ. ಆಗಬಹುದು ಅಂತ ಹೇಳಿ ಹೇಳ್ತಾನೆ. ಸರಿ ಆಯಿತು ಮೀನಾ ಅಂತ ಹೇಳಿ ಅವನು ಕೂಡ ಅಲ್ಲಿಂದ ಹೊರಡ್ತಾನೆ. ನೀನೇನೆ ಲಿಪ್ಸ್ಟಿಕ್ ಹೋಗುತ್ತೆ ಅನ್ನೋ ಥರ ಒಂದು ಚೂರು ಚೂರೇ ಹಿಡ್ಕೊಂಡು ತಿಂತಾ ಇದೆಯಾ, ಬೇಗ ಬೇಗ ತಿನ್ನು ಅಂತ ಹೇಳ್ತಾಳೆ. ಹಾಂ ಸರಿ ಆಯಿತು ಅತ್ತೆ ಅಂತ ಹೇಳಿ ತಿಂತಾಳೆ. ಇವಳು ತಿಂದಿದ್ದೆಲ್ಲ ತಗೊಂಡು ಅಡುಗೆ ಮನೆಗೆ ಹೋಗ್ತಾ ಇರ್ತಾಳೆ. ಅಷ್ಟರಲ್ಲಿ ಇವಳು ಹಬ್ಬ ಎಲ್ಲ ಹೋದರು, ಇವಾಗ ಶುರು ಮಾಡ್ಬೋದು ಅಂತ ಹೇಳಿ ಅಯ್ಯೋ ಅಮ್ಮ ನನ್ನ ಕೈ ಅಂತ ಹೇಳಿ ಕಿರ್ಚ್ಕೋತಾಳೆ. ಮೀನಾ ಏನಾಯ್ತೋ ಏನೋ ಅಂತ ಹೇಳಿ ಓಡಿ ಬರ್ತಾಳೆ. ಅಯ್ಯೋ ಕೈ ಸೊಟ್ಕೊಂಡ್ಬಿಟ್ಟಿದೆ ಕಣೇ, ಸೊಟ್ಟಾಗ್ಬಿಟ್ಟಿದೆ, ಆಗ್ತಾಯಿಲ್ಲ ಆಗ್ತಾಯಿಲ್ಲ ನೋವು. ಅಯ್ಯೋ ಅತ್ತೆ ಯಾಕತ್ತೆ ಏನಾಯಿತು ಏನಾಯ್ತು ಅತ್ತೆ, ಇಷ್ಟೋವರೆಗೂ ಚೆನ್ನಾಗಿದ್ರಲ್ಲ, ಇಷ್ಟೊತ್ತವರೆಗೂ ಚೆನ್ನಾಗಿದೆ, ಈಗ ಚೆನ್ನಾಗಿರ್ಬೇಕು ಅಂತಲೇ ಹೇಳ್ತಾ ಇದೆಯೇನೆ ಅಂತ ಹೇಳಿದಾಗ ಅಯ್ಯೋ ಇರಿ ಅವ್ರಿಗೆ ಫೋನ್ ಮಾಡ್ತೀನಿ, ಬೇಡ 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 ಅವನಿಗೆ ಯಾಕೆ ಫೋನ್ ಮಾಡ್ತೀಯಾ ಕೆಲ್ಸಕ್ಕೆ ಹೋಗಿ ನನಗೆ ಅಂತ ಹೇಳ್ತಾಳೆ. ಮಾವಂಗಾದ್ರು ಫೋನ್ ಮಾಡ್ತೀನತ್ತೆ, ಯಾರಿಗೂ ಫೋನ್ ಮಾಡಬೇಡ, ನನ್ನ ನಿಧಾನವಾಗಿ ಕರ್ಕೊಂಡೋಗಿ ರೂಮ್ ಒಳಗಡೆ ಮನಸ್ಬಿಡೆ, ಸ್ವಲ್ಪ ಹೊತ್ತು ರೆಸ್ಟ್ ತೊಗೋತೀನಿ ಅಂತ ಹೇಳಿ ಹೇಳ್ತಾಳೆ. ಸರಿ ಸರಿ ಬನ್ನಿ ಅತ್ತೆ ಅಂತ ಹೇಳ್ತಾಳೆ. ಅತ್ತೆ ಮಾವಂಗಾದ್ರೂ ಫೋನ್ ಮಾಡ್ತೀನಿ, ಹೋಗೋದೇ ವಾರದಲ್ಲಿ ಒಂದು ಸತಿ ಕೆಲಸಕ್ಕೆ, ಅದನ್ನು ಬೇಡ ಅಂತ ಕರ್ಸೋ ಥರ ಮಾಡ್ತಾಯಿದ್ಯಾ, ಹೋಗು ಹೋಗಿ ಮೊದಲೋಗಿ ಆ ಫ್ರಿಜ್ಜಲ್ಲಿ ಐಸ್ ವಾಟರ್ ಇದೆಯಲ್ಲ ಅದನ್ನ ತೊಗೊಂಡು ಬಂದು ಶಾಖ ಕೊಡೆ ಅಂತ ಹೇಳಿ ಹೇಳ್ತಾರೆ. ಆಗ ಅತ್ತೆ ಏನತ್ತೆ ಆಸ್ಪತ್ರೆಗಾದರೂ ಹೋಗೋಣ ಬನ್ನಿ, ನೋಡು ಸಂಜೆವರೆಗೂ ಸೇವೆ ಮಾಡಿದರೆ ಏನೂ ಆಗೋದಿಲ್ಲ, ಓಡೋಗು ತೊಗೊಂಬಾ, ಸಂಜೆ ಅಷ್ಟರೊಳಗಡೆ ಎಲ್ಲ ಸರಿ ಹೋಗುತ್ತೆ ಐಸ್ ಪ್ಯಾಕ್ ಇಟ್ಕೊಂಡ್ರೆ ಅಂತ ಹೇಳಿದಾಗ ಸರಿ ಆಯಿತು ಅಂತ ಹೇಳಿ ಇವಳು ಐಸ್ ವಾಟರ್ ತೊಗೊಂಡು ಬರೋದಕ್ಕೆ ಹೋಗ್ತಾಳೆ. ಆಗ ಅಯ್ಯೋ ದೇವರೇ, ಹೋಗಿ ಹೋಗಿ ನಾನು ಇವಳ ಹತ್ರ ನಾಟಕ ಮಾಡ್ತಾ ಇರೋ ಪರಿಸ್ಥಿತಿ ಬಂದ್ಬಿಡ್ತಲ್ಲಪ್ಪ ಅಂತ ಹೇಳಿ ಹೇಳ್ತಾಳೆ. ಇವಳು ನೀರನ್ನು ತೊಗೊಂಡು ಬರ್ತಾಳೆ. ಅತ್ತೆ ಕೈ ಕೊಡಿ ಅತ್ತೆ, ನಿಧಾನ ನಿಧಾನ, ಅಯ್ಯೋ ಎಲ್ಲಿ ಎಷ್ಟು ತ ಎಷ್ಟು ತಣ್ಣಗಿದೆ, ಹಾಂ ಸಾಕು ಸಾಕು, ಇದೇನು ಎಷ್ಟೊಂದು ತಣ್ಣಗಿದೆ ಅತ್ತೆ, ಫ್ರಿಜ್ಜಲ್ಲಿರೋ ನೀರು ಇನ್ನು ಹೇಗಿರುತ್ತೆ ಅಂತ ಹೇಳಿ ಹೇಳ್ತಾಳೆ. ಸರಿ ಸರಿ ಆಯಿತು, ನಿಧಾನವಾಗಿ ನಿಧಾನವಾಗಿ, ನೋವು ಕಣೇ ಕೈಗೆ ಮುರಿದು ಬಿಟ್ಟಿಯಾ ಅಂತ ಹೇಳಿದಾಗ ಸರಿ ಆಯಿತು ಅತ್ತೆ, ಇನ್ನೇನು ಮಾಡಬೇಕತ್ತೆ ಅಂತ ಹೇಳ್ತಾಳೆ. ನೋಡು ಇನ್ನೇನು ಮಾಡಬೇಕು ಅಂತ ಕೇಳ್ತಾ ಇದೆಯಲ್ಲ, ಹೋಗಿ ತರಕಾರಿ ಹಾಕ್ಬಿಟ್ಟು ಚೆನ್ನಾಗಿ ಸೂಪ್ ಮಾಡ್ಕೊಂಬಾ, ಸೂಪ್ ಕುಡಿದ್ರೆ ಹೋಗುತ್ತೆ ಅಂತ ಹೇಳಿದ್ದಾರೆ ಅಂತ ಹೇಳಿ ಹೇಳ್ತಾಳೆ. ಆಗ ಸರಿ ಆಯಿತು ಅಂತ ಇವಳು ಇವಳು ಕೂಡ ಬರ್ತಾಳೆ. ಅಡುಗೆ ಮನೆಗೆ ಬಂದ ತಕ್ಷಣ ಸೂರ್ಯ ಫೋನ್ ಮಾಡ್ತಾನೆ. ಆಗ ಯಾಕ್ರಿ ಏನಾಯ್ತು ರೀ ಅಂತ ಹೇಳಿದಾಗ, ಆ ಎಲ್ಲೇ ಇದೆಯಾ ನೀನು, ಇನ್ನೂ ಅಲ್ಲೇ ಇದೆಯಾ ಅಂತ ಹೇಳಿದಾಗ ಹೌದು ರೀ ಇಲ್ಲೇ ಇದ್ದೀನಿ, ಬೇಗ ಬಾರೇ ಬರೋದಕ್ಕಾಗೋದಿಲ್ಲ ರೀ, ಯಾಕ್ರಿ ಅತ್ತೆಗೆ ಕೈ ಸ್ವಲ್ಪ ಇದಾಗ್ಬಿಟ್ಟಿದೆ ಅಂತೆ, ಅದಕ್ಕೆ ಅವರು ಸಂಜೆವರೆಗೂ ನನಗೆ ಹೆಲ್ಪ್ ಮಾಡು ಅಂತ ಹೇಳ್ತಾ ಇದ್ದಾರೆ. ಅಲ್ಲ ಕಣೆ ನೀನು ಅಲ್ಲೇ ಇದ್ಬಿಡ್ತು ಅಂತಂದರೆ ಹೇಗಾಗುತ್ತೆ, ನಾನು ಬರ್ತೀನಿ ನೀನು ಇಲ್ಲಿಗೆ ಬರುವಂತೆ ಬಾ ಅಂತ ಹೇಳಿದಾಗ ಬೇಡ ರೀ ನೀವು ಬಂದರೆ ಇಲ್ಲಿ ಸೂಪು ಮತ್ತು ಅವ್ರ ಕೈ ಕಾಲು ಸೇವೆ ಎಲ್ಲ ಮಾಡೋದಕ್ಕಾಗುತ್ತಾ, ಬೇಡ ಬೇಡ, ಆ ಪೌಡ್ರು ಫೋನ್ ಮಾಡಿ ಬರೋದಕ್ಕೆ ಹೇಳು, ಅವ್ಳು ಪೌಡ್ರು ಬಂದು ನೋಡ್ಕೋತಾಳೆ, ನೀನು ಇಲ್ಲಿ ಬರುವಂತೆ ಅಂತ ಹೇಳಿದಾಗ ಅಯ್ಯೋ ಬೇಡ ರೀ ನಾನೇ ನೋಡ್ಕೋತೀನಿ, ಅತ್ತೆನ ಈ ಪರಿಸ್ಥಿತಿನಲ್ಲಿ ಬಿಟ್ಟು ಬರೋದಕ್ಕಾಗೋದಿಲ್ಲ ಅಂತ ಹೇಳಿದಾಗ ಮತ್ತೆ ಇಲ್ಲಿ ಆರ್ಡ್ರ್ ಒಪ್ಕೊಂಡಿದ್ದೀಯಲ್ಲ ಇಷ್ಟು ದಿನ ಎಲ್ಲನೂ ಕಷ್ಟಪಟ್ಟು ಮಾಡಿಬಿಟ್ಟು ಇದನ್ನೆಲ್ಲ ಯಾಮರ್ಸ್ಕೊಳ್ಳೋದಕ್ಕೆ ಡಂಕಣಕ್ಕೆ ಇಷ್ಟೆಲ್ಲ ಮಾಡಿದ್ದು ಅಂತ ಹೇಳಿದಾಗ ಪರವಾಗಿಲ್ಲ ರೀ ನಾನೆಲ್ಲನೂ ಇಲ್ಲಿಂದನೇ ವೀಡಿಯೋ ಕಾಲಲ್ಲಿ ಹೇಳ್ಕೊಂಡು ಹೋಗ್ತಾ ಇರ್ತೀನಿ, ಅಲ್ಲಿ ಇದ್ದಾರಲ್ರ ಅವರೆಲ್ಲರೂ ಕೂಡ ತುಂಬ ಚೆನ್ನಾಗಿ ಕೆಲಸ ಮಾಡ್ತಾರೆ, ಕನ್ಕಂಗೂ ಎಲ್ಲ ಅರ್ಥ ಆಗುತ್ತೆ, ನಾನು ವೀಡಿಯೋ ಕಾಲ್ ಮಾಡಿದಾಗ ಎಲ್ಲನೂ ಹೇಳ್ತೀನಿ ಅಂತ ಹೇಳಿದಾಗ ಓ ಹೌದಾ ಸರಿ ಸರಿ ಆಯಿತು, ಆಗ ಬರಕ ಇಲ್ಲಿ ಅಂತ ಹೇಳಿ ಕರೀತಾರೆ. ನೋಡಿ ನಾನು ಹೇಳ್ಕೊಂಡು ಹೋಗ್ತೀನಿ ನೀವು ಹಾಗೆ ಮಾಡ್ಕೊಂಡು ಹೋಗಿ ಅಂತ ಹೇಳಿದಾಗ ಅಕ್ಕ ನೀನೇನು ಯೋಚನೆ ಮಾಡಬೇಡ, ನೀನೆಲ್ಲ ಹೇಳು ನಾನು ಮಾಡ್ತೀನಿ ಅಂತ ಹೇಳಿ ಹೇಳ್ತಾಳೆ. ಸರಿ ಆಯಿತು ಅಂತ ಹೇಳಿ ಮೀನಾ ಅಡುಗೆ ಮನೆಯಲ್ಲಿ ಅಡುಗೆನೂ ಮಾಡಿಕೊಂಡು ಅವ್ರಿಗೆಲ್ರಿಗೂ ಕೂಡ ಹೀಗೆ ಇನ್ಸ್ ಇನ್ಸ್ಟ್ರಕ್ಷನ್ ಎಲ್ಲ ಕೊಡ್ತಾ ಇರ್ತಾರೆ, ಅವ್ರು ಹಾಗೆ ಮಾಡ್ತಾ ಇರ್ತಾರೆ. ಈ ಕಡೆ ಅವಳು ಫೋನ್ ನೋಡಿಕೊಂಡು ಆಹಾ ಒಳ್ಳೆ ಚೆನ್ನಾಗಿದೆ, ಏನು ಚೆನ್ನಾಗಿದೆ ಏನು ಚೆನ್ನಾಗಿದೆ ಅಂತ ಹೇಳಿ ಹೇಳಿ ಹೇಳ್ತಾ ಇರ್ತಾಳೆ. ಅಷ್ಟರಲ್ಲಿ ಇವಳು ಸೂಪ್ ತೊಗೊಂಡು ಬರ್ತಾಳೆ. ಆಗ ಏನೇ ಸೂಪ್ ಚೆನ್ನಾಗಿದೆಯಾ, ಇಷ್ಟು ತನಕ ಮಾಡ್ಕೊಂಬಂದೆ ಅತ್ತೆ, ತರಕಾರಿ ಎಲ್ಲನೂ ಕಟ್ ಮಾಡಿ ಬೇಯಿಸಿ ತರೋಷ್ಟ್ರೊಳಗಡೆ ಎಷ್ಟೊತ್ತಾಯ್ತತೆ, ಏನೇ ಹಿಂಗಿದೆ ಅತ್ತೆ, ನಾನೇ ಕುಡಿಸ್ತೀನಿ ಅತ್ತೆ, ಬೇಡ ಬೇಡ ಅದನ್ನು ಬಿಸಿದೆಲ್ಲ ತಗೊಂಡು ಸುರಿದ್ಬಿಟ್ಟು ನನ್ನ ಬಾಯಿ ಕೆಡ್ಸೋದಕ್ಕೆ ಬೇಡ ಬಿಡು ಅಂತ ಹೇಳಿದಾಗ ಅತ್ತೆ ನೀವೇ ಹೇಳಿದ್ರಲ್ವಾ ಸೂಪ್ ಹೀಗಿದ್ರೇ ಚಂದ ಹುಷಾರಾಗುತ್ತೆ ಅಂತ ಹೇಳಿ, ಇವಾಗ ಹೇಗಿದೆ ಅತ್ತೆ, ನೋವೆಲ್ಲ ಹೋಗ್ಬಿಡ್ತಾ, ಏನೇ ಎರಡು ಸೂಪ್ ಎರಡು ಸ್ಪೂನು ಸ್ಪೂ ಸೂಪ್ ಕುಡಿದ ತಕ್ಷಣ ಇದೆಲ್ಲ ಹೋಗೋದಕ್ಕೆ ಇದೇನು ಅಮೃತನಾ ಅಂತ ಹೇಳಿ ಹೇಳ್ತಾಳೆ. ಆಗ ಸರಿ ಆಯ್ತತೆ, ಮತ್ತೇನು ಬೇಕತ್ತೆ, ಹೋಗಿ ಬಿಸಿನೀರು ಬಿಸಿನೀರು ಶಾಖ ತೊಗೊಂಬೋಗು ಅಂತ ಹೇಳಿ ಹೇಳ್ತಾಳೆ. ಇದೆಲ್ಲೋ ರೀಲ್ಸ್ ಅರ್ಧ ಬಿಡ್ನಲ್ಲ ಅಂತ ಹೇಳಿ ನೋಡ್ತಾ ಇರ್ತಾಳೆ. ಲೇ ಮೀನಾ ನೋಡೆ ಇದೆಲ್ಲ ಆಯಿತು ಅಂತ ಹೇಳಿದಾಗ ಸರಿ ಸರಿ ಆಯಿತು, ಆ ವೈಟ್ ಕಲರ್ ಸ್ಟ್ಯಾಂಡ್ ಇದೆಯಲ್ಲ ಅದನ್ನು ಚಿಕ್ಕದು ದೊಡ್ಡದು ಪಕ್ಕ ಪಕ್ಕ ಆರ್ಚ್ ಇದೆಯಲ್ಲ ಅದ್ರ ಪಕ್ಕದಲ್ಲಿ ಇಟ್ಬಿಟ್ಟು ನಾನು ಹೇಳ್ದಂಗೆ ಮಾಡಿ ಅಂತ ಹೇಳಿ ಹೇಳ್ತಾಳೆ. ಸರಿ ಸರಿ ಕಣೆ ಆಯಿತು ಆಯಿತು ನೋಡ್ತಾ ಇರು, ಹಾಗೆ ಇರು, ನಾನು ಸ್ವಲ್ಪ ಹೆಲ್ಪ್ ಮಾಡ್ತೀನಿ ಅಂತ ಹೇಳಿ ಸೂರ್ಯ ಹೋಗಿ ಅವರಿಗೂ ಹೆಲ್ಪ್ ಮಾಡಿಕೊಂಡು ಇಲ್ಲಿ ವೀಡಿಯೋ ಕಾಲಲ್ಲೆಲ್ಲ ಮಾತಾಡ್ತಾ ಇರ್ತಾನೆ. ಕನಕ ಕೂಡ ಚೆನ್ನಾಗಿ ಎಲ್ಲ ಡೆಕೋರೇಷನ್ ಮಾಡ್ತಾ ಇರ್ತಾಳೆ. ಈ ಕಡೆ ಮೀನಾಕ್ಷಿಗೆ ಫೋನ್ ಮಾಡ್ತಾಳೆ. ನೋಡಿದ್ಯಾ ಸಂಜೆ ಆಗೋಯ್ತು, ಅವಳನ್ನ ಎಲ್ಲೂ ಹೊರಗಡೆ ಹೋಗೋದಕ್ಕೆ ಬಿಟ್ಟಿಲ್ಲ, ಈಗ ಹೋಗಿ ಆರ್ಡ್ರ್ ತಗೋ ಅಂತ ಹೇಳ್ತಾಳೆ. ಏನು ಆರ್ಡ್ರ್ ತಗೊಳ್ಳೋದು ಮಣ್ಣಂಗಟ್ಟಿ, ನಿನ್ನ ಸೊಸೆ ಇದ್ದಾಳೆ ಬಲೆ ಚಾಲಾಕಿ, ಮನೆಯಲ್ಲೇ ಇದ್ಕೊಂಡು ಹೇಳ್ಕೊಂಡು ಎಲ್ರಿಗೂ ಎಲ್ಲ ಡೆಕೋರೇಷನ್ನು ಮಾಡಿ ಮುಗಿಸಿದಾಳೆ ಅಂತ ಹೇಳಿ ಹೇಳ್ತಾಳೆ. ಏನೋ ಮನೇಲಿ ಇದ್ಕೊಂಡು ಡೆಕೋರೇಷನ್ ಮಾಡಿದ್ದಾಳ ಅಂತ ಹೇಳಿದಾಗ ಮತ್ತಿನ್ನೇನು, ಯಾವ ಆರ್ಡ್ರು ಇಲ್ಲ ಏನೂ ಇಲ್ಲ, ನೀವು ಅಂದ್ಕೊಂಡಿರೋ ಥರ ಸಾಮಾನ್ಯ ಅಲ್ಲ ಅವಳು, ಅವಳು ಕೊಬ್ಬು ಇಳಿಸ್ತೀನಿ ಅಂತ ಹೋಗಿ ನಿಮ್ಮ ಕೊಬ್ಬನ್ನ ನೀವೇ ಇಳಿಸ್ಕೊಂಡ್ಬಿಟ್ರಲ್ಲ ಅಂತ ಹೇಳ್ತಾಳೆ. ಶಾಂತಿ ಕೋಪ ಮಾಡ್ಕೋತಾಳೆ. ಈ ಕಡೆ ಇವಳು ರವಿ ಓನರ್ನ ಮೀಟ್ ಮಾಡೋದಕ್ಕೆ ಬಂದಿರ್ತಾಳೆ. ಹೋ ಶ್ರುತಿ ಅವರೇ ಬನ್ನಿ, ಏನು ರವಿ ನೋಡೋದಕ್ಕೆ ಬಂದ್ರಾ ಅಂತ ಹೇಳಿದಾಗ ಇಲ್ಲ ನಾನು ನಿಮ್ಮನ್ನೇ ನೋಡೋದಕ್ಕೆ ಅಂತ ಬಂದೆ ಅಂತ ಹೇಳ್ತಾರೆ. ಏನೋ ನನ್ನನ್ನು ನೋಡೋದಕ್ಕ ಯಾಕೆ ಅಂತ ಹೇಳಿ ಕೇಳಿದಾಗ ನಾನು ನಿಮ್ಮ ಜೊತೆ ಸ್ವಲ್ಪ ಮಾತಾಡಬೇಕಾಗಿತ್ತು ಅಂತ ಹೇಳಿ ಹೇಳ್ತಾಳೆ. ಅದೇನು ಹೇಳಿ ಅಂತ ಹೇಳಿ ಕೇಳ್ತಾಳೆ. ಇದಿಷ್ಟು ಮಂಗಳವಾರದ ವಿಡಿಯೋ.